ಎಷ್ಟು ಕೂರ್ಗಿ?
ಹಾ.
ಏನ್ ಆದಿಗೊಂಡನ ಭೂಮಿಯಲ್ಲಿ REVANASIDDA ಕುರಿ ಹಾಕಿದ್ನೋ ಅಥವಾ ಏನ ಪಾರ್ವತಿ ಹಾಕಿದಳು?
ಹೌದು, ಇದು ಬೇಕು ನಮಗ್ ಮೇನ.
ನೀ REVANASIDDA ಅಂತ ಹೇಳಿ, ನಾ ಪಾರ್ವತಿ ಅಂತ ಹೇಳಿನಿ.
ಹಾ.
ನೀ ರೇವಣ ಸಿದ್ಧನೇ ಹಾಕ್ಯಾನ ಅಂತ ಹೇಳಿ ನೀನು ಸಿದ್ಧ ಮಾಡ್ಬೇಕು, ನಾ ಪಾರ್ವತಿನೇ ಹಾಕ್ಯಾಳ. ಷಣ್ಮುಖ ಗಣಪತಿನ ಕರ್ಕೊಂಡು ಕುರಿ ಕಾಯ್ಕೊತ ಹೋಗಿ ಆದಿಗೊಂಡನ ಭೂಮಿಯಲ್ಲಿ ಪಾರ್ವತಿನೇ ಹಾಕ್ಯಾಳ ಅಂತ ನಾನು ಸಿದ್ಧ ಮಾಡ್ತೀನಿ.
ನಾ ಹೇಳ್ತೀವಿ. ಹೌದು, ಇಷ್ಟೇ ಮಾತ.
ಇಟ್ಟ ಇದು ಆದ ಕೂಡಲೇ ನಮ್ಮೆಲ್ಲ ಹಾಲು ಮತ ಜನಾಂಗದಲ್ಲಿ ಎಲ್ಲ ಕಾಕಾ ಜರ ಏ ಕಾಕಾ ಬಾಯ್ ಮಾಡ್ಬೇಡ್ರಿ, ದಯಮಾಡಿ ಕೈ ಮುಗಿತೀನಿ, ಬಾಯ್ ಮಾಡ್ಬೇಕು ಹೋಗ್ಬೇಡ್ರಿ.
ಹಾ. ಹೌದು.
ನನ್ ಮಾತು ಹಾರ್ತಾವ್. ಮಾತಾಡ ಮುಂದ ಒಂದ್ ಏನ್ರ ಯಾಕಾಡ್ರಿ ಲಕ್ಷ ಹೋಯ್ತಂದ್ರ ಮಾತ್ ಹೋಗ್ಬಿಡ್ತದ, ಹಾರಿ ಬಿಡ್ತದ.
ಹಾ, ಬರ್ಲಿ.
ಇಲ್ಲಿ ಏನದಂದ್ರ ಈ ಹಾಲು ಮತ ಧರ್ಮದಲ್ಲಿ ಮತ್ ಬ್ಯಾರೆ ಧರ್ಮದಲ್ಲಿ ಇಲ್ಲ.
ಹಾ. ಹೌದು. ಹಾ.
ಇಲ್ಲಿ ಸಿದ್ಧರದಾರ.
ಹೌದು.
ಮಾಳಿಂಗರಾಯ ಇರಬಹುದು, ಕರ್ಣಿ ಮಲ್ಕಾರ್ ಸಿದ್ಧ ಇರಬಹುದು, ತೇರ್ವಾಡ ಮಂಗ್ರ ಇರಬಹುದು, ಬೀರಪ್ಪ ಇರಬಹುದು, ಜಗದ್ಗುರು ರೇವಣ ಸಿದ್ಧ ಇರಬಹುದು.
ಹಾ. ಹಾ. ಹೌದು.
ಹಾಲು ಮತ್ತು ಜಾಗದಾಗ ಇದ್ರೆ ಮಾತ್ರ
ಹಾ.
ಅಮೋಘ ಸಿದ್ಧನು ಇರ್ಬೋದು. ಈ ಎಲ್ಲ ಹಾಲು ಮತ ಧರ್ಮದ ಸಿದ್ಧರಿಗೆ ಅವರೇ ಹೂದಿಂದ ಪೂಜೆ ಆಗ್ತದ.
ಹೌದು. ಹಾ ಹಾ.
ಅವರೇ ಹೂದಿಂದ ಪೂಜೆ ಆಗ್ತದ.
ಹೌದು.
ನಿಮ್ ಕಡೆ ಮಾಡ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಉಮ್ಮದಿಯಲ್ಲಿ ಮಾಡ್ತಾರ, ಆ ಕಡೆ ನಮ್ಮ ಭಾಗದಲ್ಲಿ ಎಲ್ಲಾ ಕಡೆ ಪ್ರತಿಯೊಂದು ಊರಲ್ಲಿ ಅವ್ರಿಗೆ ಹೂ ತಂದ್ರ ಮಾತ್ರ ಪೂಜೆ, ಇಲ್ಲ ಅಂದ್ರೆ ಪೂಜೆ ಇಲ್ಲ.
ಹೌದು.
ಆ ಅವರು ಎಲ್ಲಾ ಸಿದ್ಧರಿಗೆ ಅಮೋಘ ಸಿದ್ಧನ ಸಂತತಿ ಬತ್ತು, ಮಾಳಿಂಗರಾಯನ ಸಂತತಿ ಬತ್ತು.
ಹಾ.
ಆ ಎಲ್ಲಾ ಸಿದ್ಧರಿಗೆ ಅವರೇ ಹೂದಿಂದ ಪೂಜೆ ಮಾಡ್ತಾರ ನೋಡು. ಅವರೇ ಹೂದಿಂದ ಪ್ರಥಮದಲ್ಲಿ ಪೂಜೆ ಮಾಡಿದವ್ರು ಯಾರು?
ಯಾರು? ಹಾ.
ಯಾರು ಮಾಡಿದ್ರು? ಯಾವ ಜಾಗದಲ್ಲಿ ಮಾಡಿದ್ರು?
ಯಾರಿಗೆ ಮಾಡಿದ್ರು?
ಯಾರಿಗೆ ಮಾಡಿದ್ರು? ಯಾವ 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 ದೇವರಿಗೆ ಮಾಡಿದ್ರು?
ಹಾ ಹಾ.
ಮಾಡಿದವರು ಯಾರು?
ಹೌದು.
ಯಾವ ದೇವರಿಗೆ ಮಾಡಿದ್ರು? ಯಾವ ಜಾಗದಲ್ಲಿ ಮಾಡಿದ್ರು?
ಹಾ, ಹೇಳ್ತಾರಿಪ್ಪ.
ಅವ್ ಮಾನಸಿದ್ ಮಾರ ಈಗ ಅವು.
ಹಾ.
ಇನ್ನ ಇವ ಸಾಮಾನ್ ಮಾರಾಯನ್ ಕಡೆ ಬರೋನು.
ಇವ 18ರಾಗ ಬಂದಾನ ಇವ.
ಇನ್ನೊಂದು ಮಾತು ಇವ್ರಿಗೆ ಒಂದು ಇನ್ನೊಂದು, ನೀವು ಒಬ್ರು ಮಾತಾಡ್ರಿ ನೋಡೋಣ.
ಹಾ.
ನಾವ್ ಹೆಂಗ್ ನೋಡಿ ಎಲ್ಲ ಗಪ್ ಅವ್ರ ಕಂಡಾಟಿ ಬೇಗ ಸುಮ್ ಕುಂದಿರ್ತೀನಿ ತೆಳಗ. ಹಾ ಹ್ಞೂ ಅನ್ನೋರಿಗೆ ಸದರೆ
ಹಾ ಹಾ.
ಅವ್ರಿಗೆ ಅವ್ರ ಕೈ ಕಾಣಿಸ್ಕೊಡೋದಿಲ್ಲ ನಾನು. ನೀವು ಒಬ್ರೇ ಮಾತಾಡ್ರಿ ನೋಡೋಣ. ಯಾವ ನೀ ಸ್ವಾಮರೇ ಮಾತಾಡು, ಭೀಮರೇ ಮಾತಾಡ್ರಿ.
ಹಾ.
ಮಾನಸಿದ್ದ ಮಾರ ಭೀಮ್ ಇದ್ದಂಗ ಅವ ಅವ ಸ್ವಾಮಿ ಇದ್ದಂಗವ.
ಒಬ್ಬ ಕೈ ಹಿಡ್ಯಾವ, ಕಾಲಿಡ ಇವ. ಹೌದು.
ನೀವು ಇಬ್ಬರು ಒಬ್ರು ಏನ್ ಬೇಕಾದ್ ಮಾತಾಡ್ರಿ, ಹಾಲು ಮತ್ತಂದ್ರೆ ಮಾತಾಡ್ರಿ, 18 ಮಾತಾಡ್ರಿ, ರಾಮಾಯಣರೇ ಮಾತಾಡ್ರಿ, ಮಹಾಭಾರತರೇ ಮಾತಾಡ್ರಿ, ಏನ್ರೆ ಮಾತಾಡ್ರಿ. ನನಗ ಭಗವಂತ ಜಗದ್ಗುರು ರೇವಣ ಸಿದ್ದೇಶ್ವರ, ಬೀರ ಸಿದ್ದೇಶ್ವರ ಕೃಪಾ ಆಶೀರ್ವಾದ ಇತ್ತು ಅಂದ್ರ ನನಗ್ ಬಂದ್ರ ಬರ್ತದ ಅಂತ ಹೇಳ್ತೀನಿ, ಬರ್ಲಿಲ್ಲ ಅಂದ್ರೆ ಬರುದಿಲ್ಲ ಅಂತ ಹೇಳ್ತೀನಿ.
ಹಾ
ಪುಣ್ಯಾತ್ಮರೇ,
ಹಾ
ಒಬ್ರೇ ಮಾತಾಡ್ರಿ ನೀವು.
ಹೌದು.
ಅವ್ನ್ ತೊಗೊಂಬಂದ್ ಬಿಡ್ತಾನಿವ. ಈಗ 2 ದಿನ ಆಯ್ತು ತರಾಕತ್ತಿ.
ಹಾ
ಅದೊಂದು ಒಂದ್ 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 ಬುಕ್ ಅದು. ಏ ನಿಂದ ಏನ್ ಮಾರ, ನಿನ್ ಕಲಾ ಸಾಕಾಗಿ ಹೋಯ್ತು ನೋಡ.
ಹಾ ಬರ್ಲಿ.
ಆ ಒಂದೇ ಬುಕ್ ಅದ.
ಹಾ
ಅದು ನಾನು 8ನೇ ಇದ್ದಾಗ ನೋಡಿನ ಆ ಬುಕ್ಕ, ಅವನ ಬಲೆಕ್ ಇದ್ದಿದ್ದು 8ನೇ.
ಹೌದು. ಹಾ
ಈಗ ನನಗ್ 48 ವರ್ಷ.
ಹೌದು, 40 ವರ್ಷ ಆಯ್ತಲ್ಲ.
8ನೇ ಇದ್ದಾಗ ನೋಡಿನಿ.
ಹಾ ಹಾ
ಅದೇ ಬುಕ್ನೇ ಅದ, ಅದೇ ಪ್ರಶ್ನೆನೇ ಅದ, ಅದೇ ಉತ್ತರ ಅದ. ಖರೆ ಮತ್ತೊಂದು ಬುಕ್ ಇಲ್ಲಿ ಅವನು ಬಲ್ಯಕ ಅದೊಂದು ಯಾಕಲ್ಗೆ ಜೋಗ್ವಾ ಅಂತ ಹೇಳಿ ತಂದು ಬಿಡ್ತಾನ ಅದನ್ನ.
ಹೌದು. ಎಮ್ಮಿ ಬಲಿಕಿ ಹಿಡ್ಕೊಂಡಾರತ್ತೆ.
ಹಾ.
ಅದನ್ನ ಒಂದ್ ತಂದು ಬಿಡ್ತಾನ ಅದನ್ನ.
ಅದು ಮಾರಾಟ.
ತರಾಣ ಪಟ್ನದ್ರಾಗ ಇನ್ನೊಂದು ಕೇಳಿ ಬಿಡುದು ಅದ್ರಾಗ.
ಹಾ ಅದು ನೋಡಕ್ಕಾದ್ರೆ ಯಾರಿಗೂ ಗೊತ್ತದ ಹಾ
ಅದು ಮರಾಠಿ ಕರೆ, ಅದು ಕರೆ ಎಟ್ಟದು ಸುಳ್ಳು ಎಟ್ಟದು, ಇದು ಪುರಾಣ ಹೆಂಗ್ ಓದ್ತದು, ಏನ್ ಸುದ್ದಿ ಯಾರಿಗ್ ಕುಣ.
ಹೌದು.
ಒಬ್ರು ಪುಣ್ಯಾತ್ಮರು ಕೇಳಿದ್ರು ಒಮ್ಮೆ, ಪುರಾಣ ಓದ್ಬೇಕಾದ್ರೆ ಬಹಳ ಲಕ್ಷ ಕೊಟ್ಟು ಓದ್ಬೇಕು,
ಹಾ ಹೌದು, ವಿಷಯ ಅರ್ಥ ಮಾಡ್ಬೇಕಾದ್ರೊಂದು.
ಅರ್ಥ ಮಾಡ್ಬೇಕು, ಬರೇ ಓದುದಲ್ಲ, ಅರ್ಥ ಮಾಡ್ಬೇಕು.
ಹಾ ಇದು ಏನಾಗ್ತದ
ಒಬ್ರು ಪುರಾಣ ಒಬ್ರು ಪ್ರಶ್ನೆ ಕೇಳಿದ್ರು.
ಏನಂತ?
ಏನಂತ ಪ್ರಶ್ನೆ ಕೇಳಿದ್ರಂದ್ರ, ಗಾಳಿಯಲ್ಲಿ ಹಾರಿ ಹೋದ ಕ್ಷೇತ್ರ ಯಾವಾದಂತೇಳಿ ಪ್ರಶ್ನೆ ಕೇಳಿದ್ರು ಒಮ್ಮೆ.
ಹಾ ಹೌದು.
ನಮಗೆ ನಾನು ಇದ್ದಿದ್ದಿಲ್ಲ, ಇವರೇ ಇದ್ರು, ನಾ ಹೋಗಿದ್ದಿಲ್ಲ ಅಂದ.
ಹಾ ಹಾ ಹೌದು.
ಗಾಳಿಯಲ್ಲಿ ಹಾರಿ ಹೋದ ಕ್ಷೇತ್ರ ಯಾವುದು ಅಂತಂದು ಮರುದಿನ ಮತ್ತೆ ಚರ್ಚೆಕ್ ಬರುವುದಿಲ್ಲ.
ಹಾ ಕ್ಷೇತ್ರ ಅಂದ್ರೆ ಒಂದು ಊರನೇ ಆಯ್ತು.
ಚರ್ಚೆಕ್ ಬಂದ ಕೂಡ್ಲೇನೆ ನನ್ನ ಕಿವಿಗೆ ಬಿತ್ತು, ಗಾಳಿಯಲ್ಲಿ ಹಾರಿ ಹೋದ ಕ್ಷೇತ್ರ ಯಾವಾದಂತ ಪ್ರಶ್ನೆ ಕೇಳ್ಯಾರ, ಹೆಂಗ್ ಮಾಡೋದು, ಇದಕ್ಕೆ ಉತ್ತರ ಹೆಂಗ್ ಹೋದು ಹುಡುಕೋದು ಅಂತೇಳಿ ವಿಚಾರ ಮಾಡಿದೆವು.
ಹಾ
ನನಗೂ ಮಳ್ಳ ಬಿಡ್ತು.
ಹೌದು.
ಇದು ಬೆಂಚಿನ ಮರಡಿ ಕ್ಷೇತ್ರ ಇದು, ಗಾಳಿಯಾಗ ಹೆಂಗ ಹಾರಿ ಹೋಗ್ತದ ಇದು,
ಹೌದು. ಇದು ಊರ್ ಹೆಂಗ್ ಹಾರಿ ಹೋಗ್ತದ?
ಹೆಂಗ ಹಾರಿ ಹೋಗ್ತದ? ಹಿಂಗ ವಿಚಾರ ಬಹಳ ಮಾಡಿದೆ, ಹೆಂಗರ ಹಾರಿ ಹೋಯ್ತು ಇದು ಅಂದು ಅಚಾನಕ್ ಅದ್ರ ಉತ್ತರ ಸಿಗ್ತದ್ರು.
ಹಾ ಹೌದು.
ಹೆಂಗ ಅವ ಓದ್ಯಾನ ಹೆಂಗ್ ನೋಡ್ ಪುಣ್ಯಾತ್ಮ.
ಹಾ
ಆ ಪುರಾಣ ಏನ್ ಹೇಳ್ತದಂದ್ರ,
ಏನದ್ರಪ್ಪ ಅದ್ರಾಗ?
ಗಾಳಿಯಲ್ಲಿ ಹಾರಿ ಹೋದ ಮಣ್ಣಿನ ಧೂಳವನ್ನು ಸಾರಿ, ಕುರುಕ್ಷೇತ್ರ ಯುದ್ಧದಲ್ಲಿ ನಡೆದಂತ ಯುದ್ಧದಲ್ಲಿ ಗಾಳಿಯಲ್ಲಿ ಹಾರಿ ಹೋದ ಮಣ್ಣಿನ ಧೂಳವನ್ನು ನಿಮ್ಮ ಮೈ ಮೇಲೆ ಬಿದ್ದರೆ ನೀವು ಪಾವನ ಆಗ್ತೀರಿ ಅಂತೇಳಿ ಆ ಪುರಾಣ ಹೇಳ್ತದ.
ಹೌದು.
ಏನ್ ಹೇಳ್ತದ?
ಹಾ.
ಇದು ಒಂದ್ ಪುಣ್ಯ ಜಾಗ ಇದು.
ಹೌದು.
ಇಲ್ಲಿ ಕರ್ಣಿ ಇಲ್ಲೇ ಇರ್ಬೇಕು, ಸನ್ನೆದಾಗಿರ್ಬೇಕಲ್ಲ, ಕರ್ಣಿ ಮಲ್ಕರ್ಸಿದ್ದ
ಹಾ.
ಇಲ್ಲೇ ಇರ್ಬೇಕು. ಹೌದಿಲ್ರಿ? ಇಲ್ಲೇ ಸನ್ನೆದಾಗಿರ್ಬೇಕು, ದೂರಕ್ಕದ. ಆ ಭೂಮಿಯಲ್ಲಿರುವಂತ ಮಣ್ಣಿನ ಧೂಳವಾದ್ರೂ ನಮ್ಮ ಮೈ ಮ್ಯಾಗ ಬಿದ್ರೆ ಪಾವನ ಆಗ್ತದ ಅಂತೇಳಿ ಪುರಾಣ ಹೇಳ್ತದ.
ಮಣ್ಣ. ಹಾ.
ಆ ಗಾಳಿಯಲ್ಲಿ ಹಾರಿ ಹೋದ ಕ್ಷೇತ್ರ ಬಂದಂತ ಇವ ಓದ್ಯಾನ, ಇವ ಹೆಂಗ್ ಓದಿರ್ಬೇಕು ನೋಡಿ.
ಅವ ಪ್ರಶ್ನೆ ಮಾಡ್ಯಾನ.
ಇವ
ಹೌದು.
ಹಂಗ ಇರಬಾರ್ದಂತ.
ಹಾ.
ನೀನ್ ಮಾತಾಡುವಂತ ಮಾತು ಹಂಗಿರಬಾರ್ದು. ನಾನು ನೀ ಏನ್ ಇನ್ನೊಂದು ನನಗ ಮಾತು ಕೇಳಿ
ಹೌದು.
ಏನು, ಗಣಪತಿಯ ಅತ್ತಿ ಮಾವ ಯಾರು?
ಮೊಟ್ಟ ಮೊದಲೇ ಹಾ.
ಗಣಪತಿಯ ಅತ್ತಿ ಮಾವ ಯಾರು?
ಈ ಗಣಪತಿಕಿನ ಮೊದಲು ಒಬ್ಬ ಗಣಪತಿ.
ವಿಶ್ವಕರ್ಮನ ಮಗಳು ಗಣಪತಿ. ಈಗ ವಿಶ್ವಕರ್ಮನ ಕರ್ಮನ ಮಗಳು ಗಣಪತಿಯ ಹೆಂಡತಿ. ಗಣಪತಿಯ ಅತ್ತಿ ಮಾವ ಯಾರಂದ್ರೆ ವಿಶ್ವಕರ್ಮ, ವಿಶ್ವಕರ್ಮನ ಹೆಂಡತಿ. ಹೆಂಡತಿ ಹೆಸರು ನನಗ್ ಗೊತ್ತಿಲ್ಲ ಬಿಡು, ನೆನಪಿಲ್ಲ ಅಷ್ಟೇ. ಇಟ್ಟಾಯ್ತು.
ಹಾ.
ಇನ್ನ ಆ ಗಣಪತಿ ಒಂದು ಏನ
ಮುಟ್ಟಾಗೈತಿ.
ಕ್ವಾರಿ ಹೊಡೆದಾರ.
ಹಾ.
ಯಾರು ಹೊಡೆದಾರ ಅಂದ್ರ ಅದನ್ನ ಸ್ಕಂದ ಹೊಡೆದಾನ. ಅದು ಒಂದ್ರಾಗ ಸ್ಕಂದ ಅಂತ ಹೇಳಿ ಹೇಳ್ತದ, ಇನ್ನೊಂದ್ರಾಗ ಏನ್ ಹೇಳ್ತದ?
ಹೌದು. ಹಾ.
ಪರಶುರಾಮ ಹೊಡೆದ ಅಂತ ಹೇಳಿ ಹೇಳ್ತದ.
ಹೌದು.
ಎರಡು ನಮೂನಿ ಹೇಳ್ತದ. ಅದ್ರ ಉತ್ತರ ನಾ ಇದ್ದಿದ್ ಹೇಳವ ನಾನು.
ಹಾ.
ಒಂದು ಪುರಾಣದಾಗ ಸ್ಕಂದ ಹೊಡೆದಾನ ಅಂತ ಹೇಳಿ ಹೇಳ್ತದ.
ಹೌದು.
ಸ್ಕಂದ ಅಂದ್ರ ಷಣ್ಮುಖ.
ಹಾ.
ಒಂದ್ರಾಗ ಪರಶುರಾಮ ಹೊಡೆದಾನ, ತನ್ನ ಪರಶು ಕೊಡ್ಲಿಯನ್ನು ತಗೊಂಡು ಹೊಡೆದ ಅಂತೇಳಿ ಒಂದ್ರಾಗ ಹೇಳ್ತದ. ನೀ ಕೇಳಿದಂತ ಉತ್ತರ ಮುಗೀತು.
ಹೌದು.
ಈಗ ಮಣ್ಣಿನ ಗಣಪತಿ ಅಲ್ದ,
ಹಾ.
ಮಣ್ಣಿನ ಗಣಪತಿ ಅಲ್ದ ಪಾರ್ವತಿ ಜಳಕ ಮಾಡುವಂತ ಸಂದರ್ಭದಲ್ಲಿ ಮೈ ತಿಕ್ಕಿ ಮೈಯಲ್ಲಿ ಬಿದ್ದಂತ ಮಣ್ಣಿನಿಂದ ತಗೊಂಡು ಗೊಂಬೆ ತಯಾರು ಮಾಡಿದಳು. ಈ ಗೊಂಬೆ ಗಣಪತಿದು.
ಹಾ.
ಮತ್ತೆ ಈ ಗಣಪತಿಗೆ ಆನೆ ರುಂಡ ತಂದು ಹಚ್ಚಿದ್ರು.
ಹಾ.
ಆ ಆನೆ ರುಂಡ ತಂದು ಹಚ್ಚಿದ್ರಲ್ಲ, ಆನೆ ಎದರದು ಏನ ಆನೆದೇ ಇತ್ತು, ಮತ್ ಎದರದಿತ್ತು?
ಹಾ. ಹಾ. ಕೇಳ್ಯಾನ.
ಗಜಾಸುರ ದೈತ್ಯ.
ಹಾ.
ಗಜಾಸುರ ದೈತ್ಯಿದ್ದ. ದೈತನ ಒಂದು ಇದಕ್ ಶಾಪಕ್ಕಾಗಿ ಗಜಾಸುರ ದೈತ್ಯಗೆ ಏನ್ ಬಂದಿತ್ತು, ಆನಿ ರುಂಡ ಬಂದು ಬಿಟ್ಟಿತ್ತು.
ಹೌದು.
ಆ ಗಜಾಸುರ ದೈತ್ಯನ ರುಂಡವನ್ನು ತಗೊಂಡು ಬಂದು ಗಣಪತಿ ಹಚ್ಚಿದ ಕೂಡಲೇ ಗಣಪತಿ ಗಜಾಸುರನ ರುಂಡ ಹಚ್ಚಿದಕ್ಕಾಗಿ ಗಜಾನಂದ ಅಂತೇಳಿ ಹೆಸರಾಗಿ ಬಿಡುತ್ತದಲ್ಲಿ, ಗಜಾನಂದ ಅಂತೇಳಿ.
ಗಜಾನಂದ. ಹೌದು.
ನೀ ಕೇಳಿದಂತ ಎಲ್ಲ ಮುಗಿತು. ಇಟ್ಟೆಲ್ಲ ಆಗಿನ
ಹಾ.
ಈ ಗಣಪತಿ ಬಿಟ್ಟು ಶಿವ ಪಾರ್ವತಿಯರ ಲಗ್ನದಲ್ಲಿ ಗಣಪತಿ ಇದ್ದ.
ಹಾ. ಹೌದು.
ಪಾರ್ವತಿಕ್ಕಿಂತ ಮೊದಲು ಮದುವೆ ಆಗಿತ್ತಲ್ಲ ಪರಮಾತ್ಮಂದು.
ಹಾ ಹಾ.
ದಕ್ಷ ಬ್ರಹ್ಮನ ಮಗಳ ದಾಕ್ಷಾಯಣಿನ ಮದುವೆ ಆಗಿದ್ದಲ್ಲ.
ಹಾ ಹಾ.
ದಕ್ಷ ಬ್ರಹ್ಮನ ಯಜ್ಞದಲ್ಲಿ ದಾಕ್ಷಾಯಣಿ ಹೋಗಿ ಪ್ರಾಣ ಕಳ್ಕೊಂಡ್ ಕೂಡಲೇ ದಕ್ಷ ಬ್ರಹ್ಮನ ರುಂಡ್ ಹೊಡೆದ್ರು. ರುಂಡ್ ಹೊಡೆದ ಕೂಡಲೇ ನನ್ನ ಮಾಂಗಲ್ಯವನ್ನ ಅಳ್ಕಿಸ್ಬೇಡ, ನನ್ನ ಮುತ್ತೈತನ ಕಳಿಬೇಡ ಅಂತ ಕೂಡಲೇ ಅವಾಗ ಟಗರಿನ ರುಂಡ ತಂದು ಹಚ್ಚಲಿಲ್ಲೇನ್ರಿ ಪುಣ್ಯಾತ್ಮರೇ?
ಹಾ.
ದಕ್ಷ ಬ್ರಹ್ಮ ಟಗರಿನ ರುಂಡ ಅದಿಲ್ಲ.
ಹೌದು.
ಆ ಟೈಮದಲ್ಲಿ ಆಗ ಶಿವ ಪಾರ್ವತಿಯರ ಲಗ್ನದಲ್ಲಿ ಯಾವ ಗಣಪತಿ ಇದ್ದ?
ಹಾ.
ಕೀರ್ತಿ ಮುಖ ಅನ್ನುವಂತ ಗಣಪತಿ ಇದ್ದ ಪುಣ್ಯಾತ್ಮರೇ. ಕೀರ್ತಿ ಮುಖ ಅನ್ನುವಂತ ಗಣಪತಿ ಇದ್ದ.
ಹೌದು.
ಆ ಕೀರ್ತಿ ಇಲ್ಲರೇ ಮಣ್ಣಿನ ಬೆವರಿನಿಂದ ಗಣಪತಿ ಇಲ್ಲಿ ಹುಟ್ಟ್ಯಾನ.
ಹಾ.
ಅಲ್ಲಿ ಶಿವ ಪಾರ್ವತಿಯರ ಲಗ್ನದಲ್ಲಿ ಗಣಪತಿ ಏನು ಹುಟ್ಟ್ಯಾನ ನೋಡು, ಹುಟ್ಟ್ಯಾನ ನೋಡು ಕೀರ್ತಿ ಮುಖ ಅನ್ನುವಂತವ. ಅವ ಯಾವ ಜಾಗದಾಗ ಹುಟ್ಟದ?
ಹೌದು. ಹಾ, ನೀನು ಕೇಳಿದ ಮೊದಲ.
ಸಾಮಾನ್ಯ ಮಾರಾಯ, ಯಾವ ಜಾಗದಾಗ ಹುಟ್ಟದವ?
ಹಾ.
ಎಟ್ಟು ನಿನಗ.